ಸ್ಯಾಂಡಲ್ವುಡ್ನಲ್ಲಿ ಮದುವೆ ಸಂಭ್ರಮಗಳು ಜೋರಾಗಿವೆ. ನಟಿ ರಕ್ಷಿತಾ ಪ್ರೇಮ್ ಅವರು ತಮ್ಮ ಸಹೋದರನ ಮದುವೆಯ ಸಂಭ್ರಮದಲ್ಲಿದ್ದಾರೆ. ಅರಮನೆಯ ಮೈದಾನದಲ್ಲಿ ರಕ್ಷಿತಾ ಅವರ ತಮ್ಮನ ಮದುವೆ ತುಂಬಾ ಜೋರಾಗಿ ನಡೆದಿದೆ.
Sandalwood crazy queen Rakshita Prem ಅವರ ಸಹೋದರ ರಾಣಾ ಅವರು ಫೆಬ್ರವರಿ ಏಳರಂದು ಮದುವೆಯಾಗಿದ್ದಾರೆ. ಏಳು ವರ್ಷದಿಂದ ಪ್ರೀತಿಸಿದ ಹುಡುಗಿಯನ್ನು ರಾಣಾ ಅವರು ಮದುವೆಯಾಗಿದ್ದಾರೆ. ಅಂದಹಾಗೆ ರಾಣಾ ಅವರು ಮದುವೆಯಾಗಿರುವ ಹುಡುಗಿ ಹೆಸರು ಕೂಡ ರಕ್ಷಿತಾ. ಇಡೀ ಸಿನಿಮಾ ಕುಟುಂಬವೇ ರಕ್ಷಿತಾ ತಮ್ಮನ ಮದುವೆಗೆ ಸಾಕ್ಷಿಯಾಗಿತ್ತು. ಜೊತೆಗೆ ನವ ವಧು-ವರರಿಗೆ ಅಕ್ಷತೆ ಹಾಕಿ ಹೊಸ ಬಾಳಿಗೆ ಸಜ್ಜಾದ ಜೋಡಿಗೆ ಸ್ಯಾಂಡಲ್ವುಡ್ ತಾರೆಯರು ಶುಭ ಹಾರೈಸಿದ್ದಾರೆ. ತಮ್ಮನ ಮದುವೆ ಸಂಭ್ರಮದಲ್ಲಿದ್ದ ರಕ್ಷಿತಾ ಅವರು ಹೀಗೆ ಹೇಳಿದ್ದಾರೆ. ನಮ್ಮ ಕುಟುಂಬದಲ್ಲಿ ಹಲವು ವರ್ಷಗಳ ನಂತರ ಸಂಭ್ರಮ ಮನೆ ಮಾಡಿರುವುದು ಇವತ್ತೇ. ಇದು ನಿಜಕ್ಕೂ ನನಗೆ ಗ್ರೇಟ್ ಫೀಲಿಂಗ್. ರಾಣಾ ಹಾಗೂ ರಕ್ಷಿತಾ ತುಂಬಾ ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿದ್ದಾರೆ. ನನ್ನ ತಮ್ಮನ ಹೆಂಡತಿ ರಕ್ಷಿತಾ ತುಂಬಾ ಒಳ್ಳೆ ಹುಡುಗಿ. ನಾನು ಅಡ್ಜಸ್ಟ್ ಆಗಲ್ಲ. ಬಟ್ ರಕ್ಷಿತಾ ಅಡ್ಜಸ್ಟ್ ಆಗ್ತಾಳೆ, ಹೊಂದ್ಕೊಂಡು ಹೋಗ್ತಾಳೆ. ಇಬ್ಬರ ಹೆಸರು ರಕ್ಷಿತಾ ಆದ್ರೂ ಕೂಡ ಗುಣಗಳಲ್ಲಿ ನನಗೆ ವಿರುದ್ಧವಾಗಿ ಇದ್ದಾರೆ ರಕ್ಷಿತಾ. ಇಬ್ಬರೂ ಜೀವನವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗಲಿ ಅನ್ನೋದೇ ನನ್ನ ಆಸೆ ಎಂದು ರಕ್ಷಿತಾ ಹೇಳಿದ್ದಾರೆ. ರಾಣಾ ಅವರು ತಮ್ಮ ಹೆಂಡತಿಯ ಬಗ್ಗೆ ಹೀಗೆ ಹೇಳಿದ್ದಾರೆ. ಏಳು ವರ್ಷಗಳ ಪ್ರೀತಿ ಗೆಳೆತನದಿಂದ ಶುರುವಾಗಿ ಇವತ್ತು ಈ ಹಂತದವರೆಗೆ ಬಂದಿದೆ. ನಮ್ಮಿಬ್ಬರಿಗೂ ಪರಿಚಯ ಆದಾಗ ನಾನಿನ್ನೂ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿರಲಿಲ್ಲ. ನನ್ನ ಹೆಂಡತಿ ಒಳ್ಳೆಯ ಡಿಸೈನರ್. ನಮ್ಮ ಮದುವೆಗೆ ಇಡೀ ಕುಟುಂಬದವರಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ಅಷ್ಟೇ ಯಾಕೆ ಅವರ ಬಟ್ಟೆ ಮತ್ತು ನನ್ನ ಬಟ್ಟೆ ಕೂಡ ನನ್ನ ಹೆಂಡತಿಯೇ ಡಿಸೈನ್ ಮಾಡಿರೋದು ಎಂದು ಖುಷಿಯಿಂದ
ರಾಣಾ ಅವರು ಹೇಳಿಕೊಂಡಿದ್ದಾರೆ.
ರಾಣಾ ಅವರ ಮದುವೆಗೆ ಕಿಚ್ಚ ಸುದೀಪ್ ಮತ್ತು ಪತ್ನಿ ಪ್ರಿಯಾ ಅವರು ಹಾಜರಾಗಿದ್ದರು. ಪ್ರಿಯಾಂಕಾ ಮತ್ತು ಉಪೇಂದ್ರ ಅವರು ಕೂಡ ಶುಭ ಹಾರೈಸಿದರು. ನವ ದಂಪತಿಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಶುಭ ಹಾರೈಸಿದ್ದಾರೆ. ಮಾಳವಿಕಾ ಅವಿನಾಶ್, ಮಹೇಶ್ ಬಾಬು, ಸುಧಾರಾಣಿ, ದತ್ತಣ್ಣ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇನ್ನು ಮುಂತಾದ ಸೆಲೆಬ್ರಿಟೀಸ್ಗಳು ನವ ದಂಪತಿಗಳಿಗೆ ಶುಭ ಹಾರೈಸಿದರು.